Rashtra Kranti ನ್ಯೂಸ್ಗೆ ಸ್ವಾಗತ. ಸಮೀರ್ವಾಡಿ ಗೋದಾವರಿ ಬಯೋ ರಿಫೈನರಿ ಸಕ್ಕರೆ ಕಾರ್ಖಾನೆಯ ಮೂಲಾಸಿಸ್ ಕೊಳವೆ ಬಾವಿಗೆ ಸೇರ್ಪಡೆಯಾಗಿದೆ. ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪರಸು ಚಿನಗುಂಡಿ ಆರೋಪ. ರೈತರ ಮಾತಿಗೆ ಕ್ಯಾರೆಯನ್ನದ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳು. ಸಮೀರವಾಡಿ ಗೋದಾವರಿ ಬಯೋ ರಿಫೈನರಿ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳು ಶ್ರೀಮಂತ ಪೂಜೇರಿಯ ಮನೆಗೆ ಬಂದು ಭೇಟಿ ನೀಡಿ ಅವರ ಸಮಸ್ಯೆಗೆ ಸ್ಪಂದಿಸಬೇಕು: ರಮೇಶ ಕಲ್ಲಾರ್. ನಮಗೆ ಕುಡಿಯಲು ಶುದ್ಧ ನೀರು ಕೊಡಿರಿ, ಈ ಮೊಲಾಸಿಸ್ ಮಿಶ್ರಿತ ನೀರು ಕುಡಿದು ನಮ್ಮ ಆರೋಗ್ಯ ಕೆಟ್ಟು ಹೋಗಿದೆ: ಮುತ್ತಪ್ಪ ಬರಮಪ್ಪ ಪೂಜಾರಿ ರೈತನ ಅಳಲು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಂದಿಗುಂದ ಗ್ರಾಮದಲ್ಲಿ ಶ್ರೀಮಂತ ಮುತ್ತಪ್ಪ ಪೂಜೇರಿ ಅವರ ತೋಟದಲ್ಲಿ 4 ವರ್ಷಗಳ ಹಿಂದೆ ಕೊರೆಸಿದ ಕೊಳವೆ ಬಾವಿಗೆ ಇತ್ತೀಚೆಗೆ ಮೊಲಾಸಿಸ್ ಸೇರ್ಪಡೆಯಾಗಿ ನೀರು ಕುಡಿಯಲು, ಗೃಹ ಬಳಕೆಗೆ ಉಪಯೋಗಿಸಲು ಬರುತ್ತಿಲ್ಲ. ಹಿರಿಯ ರೈತ ಮುತ್ತಪ್ಪ ಬರ್ಮಪ್ಪ ಪೂಜೇರ ಕೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಪರಸು ಚಳಗುಂಡಿ, ರಾಯಬಾಗ ತಾಲೂಕು ರೈತ ಸಂಘದ ಅಧ್ಯಕ್ಷ ರಮೇಶ ಕಲ್ಲಾರ್, ಮುತ್ತಪ್ಪ ಪೂಜೇರಿ, ಲಕ್ಷ್ಮಣ ತುಕ್ಕಾನಟ್ಟಿ, ಮಾರುತಿ ಬಳಿಗಾರ, ಶ್ರೀಮಂತ ಪೂಜೇರಿ ಇತರರು ಇದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಮೊದಲ ಮಳೆ ನೀರು ನಾವು ಹಂಗ ಕುಡಿಬೇಕಂತ ನೀರನ್ನ ಆರು ನೋಡಿದ ಆದ್ರೆ ನೀವು ಒಟ್ಟು ಇಲ್ಲಿ ಬರ್ಬೇಕು, ಪಾಟಿಗೆ ಬರ್ಬೇಕು, ನೀವು ವಿಸಿಟ್ ಮಾಡ್ಬೇಕು.
ಸರ, ತಾವು ತಾಲೂಕಾ ರೈತ ಸಂಘದ ಅಧ್ಯಕ್ಷರು ರಮೇಶ್ ಕಲ್ಲಾರ್ ಅಂಥೇಳಿ.
ಹಾಂ,
ಈಗ ಹಂದಿಗುಂದ ಗ್ರಾಮದ ರೈತ ಶ್ರೀಮಂತ್ ಮುತ್ತಪ್ಪ ಪೂಜಾರಿ ಅವ್ರ ತೋಟಕ್ಕೆ ಇವತ್ತು ಬಂದಿದ್ದೀರಿ ಸರ, ಖುದ್ದಾಗಿ ಭೇಟಿ ಕೊಟ್ಟಿರಿ ಸರ.
ಬಂದಿದ್ದು ಭೇಟಿ ಕೊಡು.
ಅದ್ರ ಬಗ್ಗೆ ತಾವು ಏನು ಹೇಳ ಬಯಸ್ತೀರಿ?
ಏನಿಲ್ಲ, ಇಲ್ಲಿ ನೀರು 75% ಒಡದ್ರಿ ಈಗಾಗಲೇ, ಇನ್ನೊಂದು 25% ಅದ ರೀ.
ಹ್ಞೂ
ಅವ್ರ ದನ ಕರ ನೋಡ್ರೆ ಅವು ಏನೆಲ್ಲ ಪೂರ್ತಿ ಜೀರೋ ಆಗ್ಯಾವ.
ಹ್ಞೂ
ಯಾಕಂದ್ರೆ ಪಾಪ ಅವ್ರ ಮನ್ಯಾಗ ನೋಡ್ರೆ ಜಿಡ್ ಬಿದ್ದೈತಿ.
ಹ್ಞೂ
ಈಗ ಅವ್ರು ಫ್ಯಾಕ್ಟ್ರಿಯವ್ರು ಬಂದು ಏನ್ರೆ ಬಂದು ಅವ್ರ ಜೋಡಿ ಏನ್ರ ಮಾತುಕತೆ ಮಾಡ್ರೆ ಪಾಡ, ಇಲ್ಲಾಂದ್ರೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಾಗ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡು ಆಗ್ತೈತಿ.
ಹ್ಞೂ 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 ಅಲ್ಲ, ಈಗ ಬಂದು ನೋಡಿರಿ ಮಳ್ಳಿ ವಾಸನೆ ಬಂತು.
ಮಳ್ಳಿ ವಾಸನೆ ಐತ್ರಿ, ನಿಲ್ಲುವಂಗಿಲ್ಲ ರೀ ಅಲ್ಲಿ ಮುಂದೆ, ಆ ಸ್ಥಿತಿ ಐತಿ.
ಹ್ಞೂ ಹಾಂ ಹಾಂ ಹಾಂ. ಈಗ ಗೋದಾವರಿ ಸಕ್ಕರೆ ಕಾರ್ಖಾನೆ ಅವರು ತಾವು ಏನು ಹೇಳ್ತೀರಿ?
ಈಗ ಏನಿಲ್ಲ ರೀ, ಅವ್ರಿಗೆ ಹೇಳುತ್ತೀರಿ, ಅವ್ರದ್ದು ಏನು ನೋಡ್ರಿ ಹೋಗಿ ಮನೆ ಮಟ್ಟ ಭೇಟಿ ಆಗ್ರಿ, ಇಲ್ಲಾಂದ್ರೆ ಮತ್ತು ನಿಮ್ಮ ಪರಿಸ್ಥಿತಿ ಗಂಭೀರ ಆಗೈತೆ ಹೇಳ್ತೀರಿ.
ಹ್ಞೂ ಹ್ಞೂ ಹ್ಞೂ
ಅಟ್ಟು ಮೀರಿ ಬರ್ಲಿಕ್ಕಂದ್ರೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹೇಳ್ತೀರಿ, ಅವ್ರು ಏನು ನಿರ್ಣಯ ತೊಗೋತಾರೆ ಅದ್ರ ಮ್ಯಾಲೆ ಮುಂದಿನ ಕ್ರಮ ತೊಗೋತೀವಿ.
ಹ್ಞೂ ಹ್ಞೂ ಹ್ಞೂ. ತಮ್ಮ ಹೆಸರೇನು ರೀ, ಏನಿದೆ ರೀ?
ರಮೇಶ್ ಬಾಳಪ್ಪ ಕಲ್ಲಾರಿ, ತಾಲೂಕಾ ರೈತ ಸಂಘ ಅಧ್ಯಕ್ಷ.
ಎಸ್ ಸರ್, ತಾವಿವತ್ತು ಹಂದಿಗುಂದ ಗ್ರಾಮದ ಶ್ರೀಮಂತ್ ಪೂಜಾರಿ ಅವರ ತೋಟಕ್ಕೆ ಭೇಟಿ ಕೊಟ್ರಿ.
ಹೌದು.
ಸುಮಾರು ತಿಂಗಳಿಂದ ಅವ್ರ ಕೊಳವೆ ಬಾವಿಗೆ ಕಲುಷಿತ ನೀರು ಅಂದರೆ ಸೋಮಯ್ಯ ಸಕ್ಕರೆ ಕಾರ್ಖಾನೆಯ ಒಂದು ಮೊಲಾಸಿಸ್ ಸೇರ್ಪಡೆ ಆಗತೈತಿ ಅನ್ನೋ ಒಂದು ಮಾಹಿತಿ ಇತ್ತು. ಆ ಮಾಹಿತಿಯನ್ನು ಆಧಾರವಾಗಿಟ್ಕೊಂಡು ತಾವಿವತ್ತು ನಮ್ಮ ತಾಲೂಕು ರೈತ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ರಮೇಶನ ಬಂದರ, ತಾವು ರೈತ ಸಂಘದ ಮುಖಂಡರು ಪರಸುವಣ್ಣ ಚಿನ್ಗುಂಡ್ರು ಬಂದಿದ್ದೀರಿ. ತಾವು ಸ್ಥಳಕ್ಕೆ ಭೇಟಿ ಕೊಟ್ಟು ಇದ್ರ ಬದಲು ತಾವು ಏನು ಹೇಳ ಬಯಸ್ತೀರಿ?
ನಮಗೆ ನಿನ್ನೆ ದಿವಸ ಶ್ರೀಮಂತ ಪೂಜಾರ ತೋಟಕ್ಕೆ ನಮ್ಮ ಅಧ್ಯಕ್ಷರೇ ಮಾತಾಡಿದ್ರು. ಇಲ್ಲ, ಅಲ್ಲಿ ನೀರು ಕಲುಷಿತವಾದ ನೀರು ಬರತೈತಿ, ಫ್ಯಾಕ್ಟ್ರಿ ಮೊಲಾಸಿಸ್ ನೀರು ಕೂಡಿ ಅವ್ರಿಗೆ ಕುಡ್ಲಿಕ್ಕೆ ಆರೋಗ್ಯದಾಗ ಏರುಪೇರು ಆಗೋದು. ನಿನ್ನೆ ಆ ರೀತಿ ಹೇಳಿದ್ರಿಂದ ನಮ್ಗೆ ನೋಡೋನು, ಅದನ್ನು ನೋಡ್ಕೊಂಡು ವಿಚಾರ ಮಾಡಿ ಏನೈತೆ ಅಂದ ಪರಿಶೀಲನೆ ಮಾಡೋ ಅಂತೇಳಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಚುನ್ನಪ್ಪಣ್ಣ ಪೂಜಾರಿ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದಂಥ ಮಲ್ಲಪ್ಪನ ಅಂಗಡಿಯವರು ಹಾಗೂ ನಮ್ಮ ರಾಯಬಾಗ್ ತಾಲೂಕು ಅಧ್ಯಕ್ಷರಾದಂಥ ರಮೇಶಣ್ಣ ಕಲಾರ್ ಅವರಾಗಲಿ, ನಾವು ಹಾಗೂ ಮತ್ತು ನಮ್ಮ ಹಿರಿಯರು ಎಲ್ಲ ರೈತ ಸಂಘದ ಮುಖಂಡರು ನಾವು ಇವತ್ತು ಅವ್ರ ತೋಟಕ್ಕೆ ವಿಸಿಟ್ ಮಾಡಿಬಿಟ್ಟಿವಿ. ಕೊಟ್ಟಾಗ ಏನಾಯ್ತಪ್ಪ ಅಂದ್ರೆ ನಾವು ಮೋಟ್ರನ್ನ ಒಂದು ಐದಾರು ಸಾರಿ ಬಂದ್ ಮಾಡೋದು ಚಾಲು ಮಾಡೋದು ಮಾಡಿ ನೋಡಿದ್ವಿ. ಅದು ಎಷ್ಟೋ ಸಲ ಚಾಲು ಮಾಡಿದ್ರು ನೀರಂತೂ ಕಲುಷಿತವಾದ ನೀರು, ಇಷ್ಟು ಸ್ಮೆಲ್ ಬರ್ತೈತೆ ಅಂದ್ರೆ ನೀರು ಇದು ಕುಡಲಿಕ್ಕೆ ಯೋಗ್ಯವಾದ ನೀರಲ್ಲ.
Yes sir.
ಇದನ್ನು ಕುಡಿದ್ರೆ ಬದುಕಕ್ಕೆ ಸಾಧ್ಯನೇ ಇಲ್ಲ.
Yes sir.
ಅದಕ್ಕಾಗಿ ಇವತ್ತು ನಾವು ಎಲ್ಲೇ ಕೂತ್ ನೋಡೋದ್ರಿಂದ ಸರಿಯಾಗಂತೆ ಸ್ಪಾಟಿಗೆ ಬಂದು ನಮ್ಮ ಅಧ್ಯಕ್ಷರು ಸ್ಪಾಟಿಗೆ ಹೋಗಿ ನೋಡ್ರಿ ನೀವು ಅದು ಏನಾಗೈತಿ ಅದನ್ನು ನೋಡ್ಕೊಂಡು ಆನಂತರ ನಾವೆಲ್ಲರೂ ಕೂಡ ತೀರ್ಮಾನ ತೊಗೊಳಂತಂದ್ರು.
ಹ್ಞೂ
ಅದು ಬಂದು ನೋಡಿದ್ವಿ ನಾವು, ನೀರು ಇದನ್ನು ಕುಡಿಯೋಕೆ ಯೋಗ್ಯವಾದ ನೀರಲ್ಲ.
ಹ್ಞೂ
ಇದಕ್ಕೆ ಸಂಬಂಧಪಟ್ಟವರು ಫ್ಯಾಕ್ಟ್ರಿ ಅವರಾಗಲಿ, ಇದು ನೀರಿನ ಒಂದು ಪರಿಶೀಲನೆ ಮಾಡುವಂಥ ಅಧಿಕಾರಿಗಳಾಗಲಿ ಇದ್ರ ಬದಲು ಗಮನ ಹರಿಸ್ಬೇಕು.
ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಸೂಕ್ತವಾದ ಪರಿಹಾರ, ಇದಕ್ಕೆ ಅವ್ರ ನೀರಿನ ಕೊರತೆ ಐತಿ. ಮೊದಲು ಫಸ್ಟ್ ನೀರು ಹಾಕಬೇಕು ಕುಡ್ಲಿಕ್ಕೆ ಅವರು.
ಸರ್, ಈಗ ಹಿಡ್ಕಲ್ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಧಿಕಾರಿಗಳು ಬಂದು ಭೇಟಿ ಕೊಟ್ಟಾಗ ನೀರನ್ನು ಶಾಂಪಲ್ ಹೋದರು. ಆ ಶಾಂಪಲ್ ನೀರದ ವರದಿ ಪ್ರಕಾರ ಈ ನೀರು ಕುಡಿಯಲು ಯೋಗ್ಯ ಅಲ್ಲ ಅನ್ನುವಂಥ ಒಂದು ವರದಿ ತಡೆ ಆಗತ್ತೆ ಸರ್.
ಹೌದು.
ಅದ್ರ ಬದಲು ತಾವೇನು ಹೇಳ್ತೀರಿ?
ಇಲ್ಲ, ಈ ನೀರು ಕುಡಿದ್ರೆ ಯಾರೂ ಬದುಕಂಗಿಲ್ಲ, ಅಷ್ಟು ಕಲುಷಿತವಾದ ನೀರು ಐತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ದನ ಕರನೂ ಹೆಂಗೆ ಕುಡಿತಾವೆ? ಇಲ್ಲಿ ಮನೆ ಮಗ್ಲ ಕುಂಡ್ರಾಕ ಬರ್ತಾವೆ, ಮೋಟ್ರ್ ಚಾಲೂ ಮಾಡಿದ್ರೆ ನೀರು ಅಷ್ಟು ಸ್ಮೆಲ್ ಬರ್ತೈತಿ. ಅದಕ್ಕಾಗಿ ಇದನ್ನು ದಯವಿಟ್ಟು ಯಾರೂ ನೀರು ಕುಡಿಬೇಡ್ರಿ.
ಹ್ಞೂ
ಇದಕ್ಕೆ ಮೇಲಿನ ಅಧಿಕಾರಿಗಳು ಇದು ಗಮನ ಹರಿಸ್ಬೇಕು ಈ ಕಡೆ
ಸರ್, ಇದು ಗೋದಾವರಿ ಬಯೋ ರಿಫೈನರಿ ಒಂದು ಸಮೀರೋಡ್ ಸಕ್ಕರೆ ಕಾರ್ಖಾನೆಯ ಒಂದು ಮಳ್ಳಿ ನೀರು ಸೇರ್ಪಡೆ ಆಗೈತಿ ಅಂತೇಳಿ ಸಾರ್ವಜನಿಕರು ಹೇಳ್ತಾರೆ ಮತ್ತು ತಾವು ಕೂಡ ಈಗ ಖುದ್ದಾಗಿ ಗಮನ ಹರಿಸಿ ತಾವು ನೋಡಿರಿ.
ಖುದ್ದಾಗಿ. ಹೌದು.
ಸೊ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಒಂದು ಆ ಸಕ್ಕರೆ ಕಾರ್ಖಾನೆ ಸಿಬ್ಬಂದಿಗಳಿಗೆ ತಾವು ಏನು ಹೇಳ ಬಯಸ್ತೀರಿ? ಫ್ಯಾಕ್ಟ್ರಿ ಮಾಲೀಕರಿಗೆ, MD ಅವರಿಗೆ?
ಈಗ ನಾವಂತೂ ರೈತ ಸಂಘದಿಂದ ಬಂದೆಲ್ಲ ನೀರು ಇದು ಮಾಡಿದ್ವಿ. ಆನಂತರ ಪ್ರಾಥಮಿಕ ರಾಯಬಾಗದಿಂದ ಅವರು ಬಂದು ಅಧಿಕಾರಿಗಳೆಲ್ಲ ನೀರು ಪರಿಶೀಲನೆ ಮಾಡ್ಯಾರು, ಅದನ್ನು ಚೆಕ್ಕು ಮಾಡ್ಯಾರ. ಈಗಾಗಲೇ ನೀರು ಕುಡಿಯಲಿಕ್ಕೆ ಯೋಗ್ಯ ಅಲ್ಲ, ಈ ನೀರು ಕುಡಿಬೇಡ ಅಂತ ಹೇಳ್ಯಾರ. ನೀವು ಫ್ಯಾಕ್ಟ್ರಿ ವತಿಯಿಂದ ಬಂದು ಇನ್ಸ್ಪೆಕ್ಷನ್ ಮಾಡ್ತಿದ್ರೆ ಮಾಡಿರಿ, ಏನು ತೊಂದರೆ ಇಲ್ಲ. ನಾ ಯಾರು ಲೇಟ್ ಇಲ್ಲ, ಬಟ್ ರೈತಗೆ ಅನಾನುಕೂಲತೆ ಆಗೈತಿ, ಅದನ್ನು ನಾವು ನೀವು ಸರಿಪಡಿಸ್ಕೊಡ್ಬೇಕು. ಇದು ಆಗಿದ್ದ ಸಮೀರವಾಡಿ ಫ್ಯಾಕ್ಟ್ರಿಯಿಂದನೇ ಆಗೈತಿ.
ಮತ್ತು ಇಲ್ಲೇ ಅವ್ರ ಬಾಜುಕೆಲ್ಲ ಮಳೆ ನೀರು ಎಲ್ಲಿ ಸಿಕ್ಕಲ್ಲಿ ಬಿಟ್ಟು ಹೋಗೋದ್ರಿಂದ ಭೂಮಿಯಲ್ಲಿ ನೀರು ಇಂಗಿ ಈ ಬೋರ್ಗಳಿಗೆ ಬರೋದ್ರಿಂದ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೂ ನಾಳೆ ಭಾಳ ತೊಂದರೆ ಐತಿ. ಇವಾಗ ಅವ್ರ ಮನೆಯಲ್ಲೆಲ್ಲ ನೋಡಿದೆ ನಾನು, ಜಡ್ಡು ಬಿದ್ದಂಥ ಎಲ್ಲ ಮನೆಯವ್ರ ಎಲ್ಲ ಮನುಷ್ಯ ಹಿರಿಯರ್ದಾರು, ಅವ್ರ ತಾಯಂದಿರು ನೋಡಿದೆ. ಇದು ನೀರೇನು ಯೋಗ್ಯ ಇಲ್ಲ, ಇದಕ್ಕಾಗಿ ನೀವು ತತ್ಕ್ಷಣ ಇದಕ್ಕೆ ನೀವು ಪರಿಹಾರ ಏನಾದ್ರು ನೀರಿನ ವ್ಯವಸ್ಥೆ ಮಾಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾವು ಕೇಳ್ಕೊಳ್ತೀವಿ ರೈತ ಸಂಘದವರು.
ತಮ್ಮ ಹೆಸರೇನ್ರಿ, ತಾವೇನಿದ್ದೀರಿ?
ಪರಶುರಾಮ್ ಚಿನಗುಂಡಿ, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಈಗ ಮೊನ್ನೆ ಆಯ್ಕೆ ಮಾಡಿದ ನಿನ್ನೆ.
ಹ್ಞೂ.
ಹಾಗೆ ಮತ್ತು ನಮ್ಮ ರಾಯಬಾಗ್ ತಾಲೂಕು ಅಧ್ಯಕ್ಷರು ಅವರ ಸಮ್ಮುಖದಲ್ಲಿ ನಾವೆಲ್ಲ ಇದನ್ನು ಸಮೀಕ್ಷೆ ಮಾಡಿದ್ವಿ.
Thank you sir.